ಇಂದು ಅಂಜನಾದ್ರಿ ಬೆಟ್ಟದ ಹಿಂಭಾಗ ವೇದ ಸಂಸ್ಕೃತ ಪಾಠಶಾಲೆಯ ಆವರಣದಲ್ಲಿ ಹನುಮಮಾಲಾ ವಿಸರ್ಜನಾ ಕಾರ್ಯಕ್ರಮಕ್ಕೆ ಆಗಮಿಸುವ ಭಕ್ತಾದಿಗಳ ಊಟ ಉಪಹಾರದ ಕುರಿತು ಮುಂಜಾಗ್ರತಾ ದೃಷ್ಟಿಯಿಂದ ಸ್ಥಳ ಪರಿಶೀಲನೆ ಮಾಡಲಾಯಿತು. ಭಕ್ತಾದಿಗಳಿಗೆ ಊಟ, ಪ್ರಸಾದ, ಕುಡಿಯುವ ನೀರು, ಕೈ ತೊಳೆಯುವ ನಲ್ಲಿಗಳ ಸ್ಥಳಗಳನ್ನು ವೀಕ್ಷಿಸಿದ ನಂತರ ಅಡುಗೆ ಮಾಡುವ ಪಾತ್ರೆಗಳು, ದಿನಸಿ ಸಾಮಗ್ರಿಗಳನ್ನು ಪರಿಶೀಲಿಸಿ ಉತ್ತಮ ಊಟ ಉಪಹಾರ ನೀಡಲು ಹಾಗೂ ಸ್ವಚ್ಛತೆ ಕಾಪಾಡುವ ಮೂಲಕ ಭಕ್ತಾದಿಗಳಿಗೆ ಯಾವ ಕೊರತೆಯೂ ಆಗಬಾರದು ಎಂದು ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ತಹಸೀಲ್ದಾರರಾದ ವಿಶ್ವನಾಥ ಮುರುಡಿ, ಮಂಜುನಾಥ್ ಹಿರೇಮಠ್, ಮಹೇಶ್, ಪಕ್ಷದ ಮುಖಂಡರಾದ ಪಂಪಣ್ಣ ನಾಯಕ್, ಆಪ್ತರಾದ ಅಲಿ ಖಾನ್, ಯಮನೂರ್ ಚೌಡ್ಕಿ, ಆನಂದಗೌಡ, ನಾಗರಾಜ ಚಳಗೇರಿ, ಜಿಲಾನಿ ಪಾಷಾ, ಚಂದ್ರಶೇಖರ್ ಹಿರಿಯೂರು ಹಾಗೂ ಇನ್ನಿತರ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅಲ್ಲಿಂದ ಪೈಪ್ಲಿಂದ ಬೋಗಣಿಗೆಲ್ಲ ಓನ್ಲಿ ಅಡಿಗೆ.
ಅಲ್ಲೊಂದು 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 ಮೂರು. ಮೋಟರ್ ಕನೆಕ್ಷನ್ ಕೊಟ್ಟಿಲ್ಲ ಸರ್.
ಮೇನ್.
ಪ್ರೆಷರ್ ಕಮ್ಮಿ ಬರ್ತೈತಿ.